Hello everyone, welcome to Shashi cooking. ಇವತ್ತಿನ ರೆಸಿಪಿ ಅಕ್ಕಿ ಹಿಟ್ಟಿನ ವಡಿ ನೋಡ್ರಿ, ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬಂದ್ಬಿಡೋಣ. ನಾನು ಮೊದಲಿಗೆ ಗ್ಯಾಸಿನ ಮ್ಯಾಗ ಬಾಳ್ಗಿ ಕಾಯಕಿಟ್ಟಿದ್ದೆ. ಅದಕ್ಕೆ ಒಂದು 4 ಕಪ್ ನೀರು ಹಾಕೊಂಡೆ ನೋಡ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣ್ಸಿನ್ಕಾಯಿ ಕೆಂಪದಿರ್ತೈತಲ್ರಿ, ಅದನ್ನ ಸಣ್ಣಗೆ ಪುಡಿ ಮಾಡಿ ಹಾಕೊಂಡೇನಿ ಅದೊಂದು ಸ್ಪೂನ. ಆಮೇಲೆ ಒಂದು ಸ್ಪೂನ ಎಣ್ಣೆ ಹಾಕೊಂಡೇನಿ. ಅದೀಗ ಕುದಿ ಹತ್ತತ್ ನೋಡ್ರಿ. ಅವಾಗ ನಾನು ಅಕ್ಕಿ ಹಿಟ್ಟು ಸಾಣಸಿಟ್ಕೊಂಡಿದ್ದೆ. ಅದಕ್ಕೆ 4 ಕಪ್ ನೀರಿಗೆ 2 ಕಪ್ ಅಕ್ಕಿ ಹಿಟ್ಟು ಹಾಕ್ತೀನಿ. ಚಮಚೆ ತೊಗೊಂಡು ಒಂದು ಸ್ವಲ್ಪನೂ ಗಂಟು ಇಲ್ಲಾರ್ದಂಗೆ ಎಲ್ಲ ಪೂರ ಸ್ಮೂತಾಗಿ ಕಲಸ್ಕೋರಿ ಅದನ್ನು. ಮತ್ತು ಅದು ಸಣ್ಣ ಉರಿ ಇಟ್ಕೋರಿ, ಜಾಸ್ತಿ ಜೋರು ಉರಿ ಇಟ್ರೆ ಅದು ತಳ ಹೊತ್ತತೈತ್ರಿ. ಮತ್ತು ಅದು ಹಿಟ್ಟು ಚಲೋತ್ತಂಗೆ ಅಳ್ಳೋದೂ ಇಲ್ರಿ. ಹೊತ್ಕೊಂಡು ಬಿಡ್ತಂದ್ರೆ ಅದು ವಾಸನೆ ಆಗ್ಬಿಡ್ತೈತೆ, ಹೊತ್ತಿದ ವಾಸನೆ. ಅದ್ರೊಳಗೆ ಇಟ್ರೆ ಅದು ಗಟ್ಟಿ ಆಗ್ಬಿಡ್ತೈತಲ್ರಿ ಹಿಟ್ಟು. ಹಾಗಾಗಿ ಬೇರೆ ತಾಟಿಗೆ ಹಾಕೊಂಡು ಅದನ್ನು ಇನ್ನೊಂದು ಸ್ವಲ್ಪ ನಾದ್ಕೋತೇನೆ ನೋಡ್ರಿ. ಒಂದು ಸ್ವಲ್ಪ ಚಲೋತ್ತಂಗೆ ನಾದ್ಕೋರಿ. ಇದು ಲಾಸ್ಟ್ ರೀ. ಮತ್ತು ಅದನ್ನು ಹೊಳ್ಳಿ ನಾದೋಂಗಿಲ್ಲಲ್ರಿ ನಾವು. ಹಾಗಾಗಿ ನಾದಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ರಿ, ಅದು ಹಂಗೆ ಮೆತ್ತಗಿರ್ತೈತಿ ಹಿಟ್ಟು. ಆಮ್ಯಾಗ ಒಂದು ಕಡೆ ಕಡ್ಲಿ ಬೇಳೆ ನೆನ್ಸಾಕಿಟ್ಟಿದ್ದೆ ರೀ ನಾನು. 1-2 ತಾಸು ನೆನ್ಸೇನು ನೋಡ್ರಿ. ಅದು ಇಷ್ಟು ಚೂರು ಚೂರು ಆಗೋ 2ರಿಂದ 3 ತಾಸು ನೆನ್ಸಿದ್ರೆ ಸಾಕು ನೋಡ್ರಿ, ಚಲೋ ನೆನಿತಾವೆ ಕಡ್ಲಿ ಬ್ಯಾಳಿ. ಈಗ ಅದನ್ನು ಉಳ್ಳಾಗಡ್ಡಿ ಕಟ್ರಿರ್ತೈತಲ್ರಿ, ಅದ್ರೊಳಗೆ ಹಾಕೋತೇನೆ ನೋಡ್ರಿ. ನಿಮಗೆ ಇದು ಹಿಂಗೆ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ, ಟೈಮ್ ಭಾಳ ಇಲ್ಲ ಅಂದ್ರೆ ನೀವು ಮಿಕ್ಸಿ ಜಾರ್ನ ಹಾಕೊಂಡು ಅದ್ರೊಳಗೆ ಎಲ್ಲ ಸಾಮಾನು ಹಾಕ್ಕೊಂಡು 1-2 ಸುತ್ತು ಸುತ್ತು ಬಿಟ್ರೆ ಅದು ಎಲ್ಲ ಕರೆಕ್ಟ್ ಆಗಿಬಿಡ್ತೈತಿ. ಈಗ ನಾನು ಇದನ್ನು ಉಳ್ಳಾಗಡ್ಡಿ ಕಟ್ಕೊಂಡು ಹಾಕ್ಕೊಂಡು 1-2 ಸುತ್ತು ಸುತ್ತಿದೆ ನೋಡ್ರಿ. ಎಷ್ಟು ಪುಡಿ ಪುಡಿ ಸಣ್ಣಗಾಗೈತೆ ನೋಡ್ರಿ. ಹಿಂಗಿರ್ಬೇಕು ನಮಗೆ, ಅಂದ್ರೆ ನಮಗೆ ಟೇಸ್ಟ್ ಚಲೋ ಅನ್ನಿಸ್ತೈತಿ. ಪೂರ ಹಿಟ್ಟಿಟ್ಟಾದ್ರೆ ಚಲೋ ಆಗೋದಿಲ್ಲಲ್ರಿ, ಹಾಗಾಗಿ ಹೇಳಿದೆ ನಿಮಗೆ. ಈಗ ನಾನು ಇದನ್ನು ಒಂದು ಬೇರೆ ಸಪ್ರೇಟ್ ಬೌಲಿಗೆ ತಗೊಂಡೆ. ಇದಕ್ಕೆ ಸಾಮಾನು ಹಾಕ್ಬಿಡೋಣ್ರಿ ಈಗ ಯಾವ್ಯಾವ ಏನೇನು ಬೇಕಂತ ಹೇಳಿ. ನಾನು ಸಣ್ಣಗೆ ಹೆಚ್ಚಿರೋ ಮೆಣ್ಸಿನ್ಕಾಯಿ ಮತ್ತು ಒಂದು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚು ಹಾಕೊಂಡೇನಿ ರೀ. ಆಮೇಲೆ ಕೊತ್ತಂಬರಿ ಕರಿಬೇವು ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಕಾಳು ಮೆಣಸಿನ ಪುಡಿ ಹಾಕೊಂಡೇನಿ ನೋಡ್ರಿ ಒಂದು ಸ್ಪೂನ. ಚಾಟ್ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕೊಂಡೀನಿ. ಜೀರಿಗೆ 1 ಸ್ಪೂನ್ ಹಾಕೊಂಡೇನಿ. ಈಗ ಇದನ್ನೆಲ್ಲ ಕಲಸ್ಕೊಂಬಿಡೋಣ್ರಿ. ಕಲಸ್ಕೊಳಕ ಇದು ಚಮಚೆಲ್ಲ ಸರಿ ಆಗೋದಿಲ್ಲಲ್ರಿ, ಹಾಗಾಗಿ ನಾನು ಕೈಲೇ ಕಲಸ್ಕೊಂಡೆ ಇಷ್ಟು ಅದನ್ನು. ಇದು ಕೈಲೇ ಕಲಸಾದ್ಮ್ಯಾಗ ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ್ರಿ. ಈಗ ಇದಕ್ಕೆ ನೋಡ್ರಿ ಎಷ್ಟು ಚಂದ ಕಾಣತೈತಿ. ಹಿಂಗೆ ತುಂಬಿದ್ರು ಬರ್ತೈತಿ, ಆದ್ರೆ ಹಳಕ್ ಹಳಕ್ ಭಾಳ ಇರೋದ್ರಿಂದ ಒಂದು ಸುತ್ತು ಮಿಕ್ಸಿಗೆ ಹಾಕೊಳಬೇಕು ನಾವು. ರುಚಿಗೆ ತಕ್ಕಷ್ಟು ಉಪ್ಪು, 1-2 ಚಿಟಿಕೆ ಸಕ್ಕರೆ ಹಾಕೊಂಡೇನಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚಲೋ ಆಗ್ತೈತಿ ನೋಡ್ರಿ. ಆಮ್ಯಾಗ ಈಗ ಅದನ್ನೆಲ್ಲ ಆತಲ್ರಿ, ಸಾಮಾನೆಲ್ಲ ಹಾಕಿದ್ವಿ. ಅದಕ್ಕೆ ಮಿಕ್ಸಿ ಜಾರಿಗೆ ಒಂದು ಹಾಕೊಳೋಣ್ರಿ, ಒಂದು ಅರ್ಧ ಒಂದು ಅರ್ಧ ಹಂಗೆ ಇಡೋಣ್ರಿ. ಈಗ ಇದು ಸಣ್ಣ ನೋಡ್ರಿ, ಇಷ್ಟು ಒಂದು ಸ್ವಲ್ಪ ಎರಡು ಸುತ್ತು ಸುತ್ತಿದ್ರೆ ಇಷ್ಟ ಆಗ್ತೈತ್ರಿ ಇದು. ಇದನ್ನು ಅದ ಬೌಲಿಗೆ ಅರ್ಧ ಇಟ್ಟಿದ್ವಿ ಅಲ್ರಿ ಕಾಳು, ಅದ ಬೌಲಿಗೆ ಹೊಳ್ಳಿ ಹಾಕ್ಕೊಂಡು ಎರಡು ಕೂಡ ಕಲಸ್ಕೊಂಬಿಡೋಣ್ರಿ. ಈಗ ಇದು ಎಷ್ಟು ಚಲೋ ಆಗ್ತೈತ್ರಿ, ನೀವು ಒಮ್ಮೆ ಮಾಡಿದ್ರೆ ನಿಮ್ಮ ಮನೆಯೊಳಗೆ ಹಗಲೇ ಮುಗ್ಲೆ ಇದನ್ನ ಕೇಳ್ತಾಳೆ ನೋಡ್ರಿ, ಅಷ್ಟು ಚಲೋ ಆಗೈತಿ. ಮತ್ತು ವಡಿ, ಅಕ್ಕಿ ಹಿಟ್ಟಿನ ವಡಿ ಅಂಥೇಳಿ ಸಾಸ್ ನಿಮಗೆ ಚಟ್ನಿ ಏನು ಬೇಕಾದ್ ಹಚ್ಕೊಂಡು ತಿನ್ಬೋದು ನೀವು. ಸಂಜೆ ಟೈಮ್ ಅಥವಾ ನಾಷ್ಟಾ ಟೈಮ್ ಮಾಡ್ಕೊಂಡು ತಿನ್ಬೋದು ನೀವು. ನಾನೀಗ ಅಕ್ಕಿ ಹಿಟ್ಟೆಲ್ಲ ನಾದಿಟ್ಟಿದ್ನಲ್ರಿ, ಅದನ್ನು ತೊಗೊತೇನೆ ನೋಡ. ನಿಮಗೆ ಎಷ್ಟು ದೊಡ್ಡದು ಬೇಕಲ್ಲ ಅಷ್ಟು ತೊಗೋಬೋದು. ನಾನು ಒಂದು ಲಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡೇನಿ. ಈಗ ನೀವು ಹೂರ್ಣ ತುಂಬ್ತಿರಲ್ಲ ಹೋಳ್ಗಿಗೆ, ಸೇಮ್ ಅದೇ ರೀತಿನ ಇದನ್ನು ಒಂಥರ ಬುಟ್ಟಿಗತೆ ಮಾಡ್ಕೋಬೇಕು ನೀವು. ದಂಡಿ ದಂಡಿ ಎಲ್ಲ ಹತ್ಕೊಂತ ಹೋದ್ರೆ ಇದೊಂದು ಸ್ವಲ್ಪ ಬುಟ್ಟಿಗತೆ ಆಗ್ತೈತಿ.
ನೋಡ್ರಿ, ಹಿಂಗೆ ಇದೇ ರೀತಿನ ಮಾಡ್ಕೋಬೇಕ್ರಿ. ಹಗುರ್ಕ ಮಾಡ್ಕೋರಿ. ಇದು ಅಕ್ಕಿ ಹಿಟ್ಟಲ್ರಿ, ಹಂಗಾಗಿ ಜಿಗಿ ಇರೋದಿಲ್ಲ, ಲಘುನ ಹರಿದು ಬಿಡ್ತೈತಿ. ಈಗ ನಾನು ಹೂರ್ಣ ಮಾಡಿಟ್ಟಿದ್ನಲ್ರಿ ಕಡ್ಲಿ ಬ್ಯಾಳಿದು, ಅದನ್ನು ಒಂದು ಸ್ಪೂನ್ ಹಾಕೋತೇನೆ ನೋಡ್ರಿ. ಒಂದು ಸ್ಪೂನ್ ಹಾಕೊಂಡು ಇದನ್ನು ಎಲ್ಲ ಕವರ್ ಮಾಡ್ಕೊಂಬಿಡೋಣ್ರಿ. ನೀಟಾಗಿ ಹಗುರ್ಕ ಮಾಡ್ಕೊಂಬಿಡೋಣ್ರಿ. ಇಲ್ಲಾಂದ್ರೆ ಇದನ್ನು ನಾವೀಗ ಮ್ಯಾಗ ಮಾಡ್ಕೊಂತ ಬಂದಂಗೆ ಕೆಳಗೆ ಹರ್ಕೊಂಬಿಡ್ತೈತ್ರಿ ಅದು. ಹಾಗಾಗಿ ಹಗುರ್ಕ ಮ್ಯಾಗಿಂದ ಅಷ್ಟೇ ನಾವು ತೊಗೊಂತ ಬರ್ಬೇಕ್ರಿ ರೌಂಡಾಗಿ. ತೆಳಗಿಂದ ಏನು ಮುಟ್ಟಾಕ ಹೋಗ್ಬಾರ್ದ್ರಿ ನಾವು. ರೌಂಡ್ ಮ್ಯಾಗಿಂದ ಅಷ್ಟೇ ರೌಂಡ್ ಮಾಡ್ಕೊಂತ ಬಂದ್ರೆ ಈ ರೀತಿ ಕವರ್ ಆಕೈತ್ರಿ ಅದು. ನೋಡ್ರಿ ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ. ಟಿಫಿನ್ ಬಾಕ್ಸಿಗೆ, ಆಫೀಸಿ ಬಾಕ್ಸಿಗೆ ಎಷ್ಟು ವೆರೈಟಿ ವೆರೈಟಿ ಮಾಡಿದ್ರೂ ಕಡಿಮೆ. ಹಾಗಾಗಿ ಇದೊಂದು ರೀತಿ ಮಾಡಿ ನೋಡ್ರಿ, ಭಾರಿ ರಾತ್ರಿ ನೀವು ಕಡ್ಲಿಬೇಳೆ ನೀರಾಗ ಹಾಕಿ ಮಕ್ಕೊಂಡ್ರೆ ಬೆಳಗ್ಗೆ ಟೈಮ್ನಾಗ ಅರ್ಧ ಗಂಟೆ ಒಳಗೆ ಆಗ್ಬಿಡ್ತೈತ್ರಿ. ನೋಡ್ರಿ, ನಾ ಒಂದು 5 ವಡಿ ಮಾಡಿಟ್ಕೊಂಡೆ, ಮಸ್ತ್ ಕಾಣತಾವ. ಈಗ ನಾನು ನಿಮ್ಮ ಕಡೆ ಇಡ್ಲಿ ಸ್ಟೀಮರ್ ಇದ್ರೆ ಅದ್ರಾಗ ಇಟ್ಕೊಂಡು ಹೋದ, ನನ್ನ ಕಡೆ ಇಲ್ಲ. ನಾ ಹಿಟ್ಟು ಕಲಸಿದ್ನಲ್ರಿ, ಅದ ಬುಟ್ಟ್ಯಾಗ ಒಂದು ವಾಟೆ ನೀರು ಹಾಕೊಂಡೇನಿ. ಹಾಕೊಂಡು ಅದ್ರ ಮ್ಯಾಗ ಜಾಲರಿ ಇಟ್ಕೊಂಡೇನಿ ನೋಡ್ರಿ. ಅದ್ರ ಜಾಲರಿ ಮ್ಯಾಗ ಈಗ ಪ್ಲೇಟ್ನೊಳಗೆ ವಡಿ ಇಟ್ಟಿದ್ನಲ್ಲ, ಆ ಪ್ಲೇಟನ್ನು ಅದ್ರೊಳಗೆ ಇಟ್ಕೊಂಡ್ಬಿಡ್ತೇನಿ. ಇಟ್ಕೊಂಡು ಒಂದು 15 ನಿಮಿಷ ಅಷ್ಟೇ ಸ್ಟೀಮ್ ಮಾಡ್ಕೊಂಬಿಡೋಣ್ರಿ ಅದನ್ನ. ಜಾಸ್ತಿ ಏನಿಲ್ಲ ರೀ, ಇಡ್ಲಿ ಮಾಡ್ತೇವಲ್ಲ ಅದ್ರಕ್ಕಿಂತ ಒಂದು 5 ನಿಮಿಷ ಕಡಿಮೆನ ಮಾಡ್ಕೊಳೋಣ. ಒಳಗಿಂದೆಲ್ಲ ಕಡ್ಲಿಬೇಳೆ ಎಲ್ಲ ಮಸ್ತಾಗಿ ಬೆಂದು ಹಂಗೆ ಸ್ಮೂತಾಗಿರ್ತೈತಿ, ಹಿಟ್ಟೂ ಅಷ್ಟು ಚಲೋ ಬೆಂದಿರ್ತೈತಿ. ಈ ಸ್ಟೀಮ್ ಯಾಕೆ ಮಾಡ್ಕೋತೇವಂದ್ರೆ ಹಂಗೆ ಬೇಯಿಸ್ಬೋದ್ರಿ, ಇಲ್ಲಾಂದ್ರೆ ಸ್ಟೀಮ್ ಯಾಕೆ ಮಾಡ್ಕೋತೇವಂದ್ರೆ ಅದು ಎಣ್ಣೆಗೆ ಹಂಗೆ ಇಟ್ಕೊಳ್ಳೋಣ ಸೀಳ್ ಬಿಡ್ತೈತ್ರಿ. ಸೀಳಿತಂದ್ರೆ ಅದು ಹೊರಗೆ ಹೂರ್ಣ ಎಲ್ಲ ಬಂದ್ಬಿಡ್ತೈತಲ್ಲ ಕಡ್ಲಿಬೇಳೆ ಎಲ್ಲ. ಹಾಗಾಗಿ ಸ್ಟೀಮ್ ಮಾಡಿದ್ರೆ ಅದು ಹೊರಗೆ ಬರೋದಿಲ್ಲ ರೀ, ಗಟ್ಟಿ ಆಗ್ಬಿಡ್ತೈತಿ. ಈಗ ಇನ್ನೊಂದು ಕಡೆ ಪ್ಯಾನ್ ಇಟ್ಟೇನಿ ನೋಡ್ರಿ, ಅದ್ರೊಳಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಕಾದೈತಿ. ಎಣ್ಣೆ ಕಾದ್ಮ್ಯಾಗ ಅದು ವಡಿ ಎಲ್ಲ ಮಾಡಿಟ್ಟಿದ್ವಿ ಎಲ್ಲ ಅಕ್ಕಿ ಹಿಟ್ಟಿನ್ವ ಅವನ್ನೆಲ್ಲ ಇಟ್ಕೊಂಬಿಡೋಣ್ರಿ. ಎಷ್ಟು ಚಲೋ ಬೇಯಿಸ್ಬೇಕಂದ್ರೆ ಆ ಕಡೆ ಈ ಕಡೆ ಎಲ್ಲ ಕಡೆ ಚಲೋತ್ತಂಗೆ ಬೇಯಿಸ್ಬೇಕು ನೋಡ್ರಿ. ಕೆಂಪಗೆ ಆಗೋಂಗೆ ಎಲ್ಲ ಸುತ್ತಾರ್ಲ ಬೇಯಿಸ್ಕೋಬೇಕ್ರಿ. ಹಸಿ ಬಿಸಿದೆ ತಿನ್ನೋಕೆ ಹೋಗ್ಬಾರ್ದ್ರಿ. ನಾನೀಗ 2-3 ಸತಿ ಹೊಳ್ಳಿಸಿ ಹೊಳ್ಳಿಸಿ ಒಂದು 10ರಿಂದ 15 ನಿಮಿಷ ತನಕ ಚಲೋ ಹೊತ್ತಂಗೆ ಬೇಯಿಸ್ಕೋತೇನೆ ನೋಡ್ರಿ. ಒಂದು ಕಡೆ ಬೆಂದಾವ್ರಿ ಇವ, ಇನ್ನೊಂದು ಕಡೆ ಬೇಯ್ಸಾತೇನೆ ನೋಡ್ರಿ ನಾನು. ಎಷ್ಟು ಚಲೋ ಕಲರ್ ಬಂದಾವ ನೋಡ್ರಿ ಇವ ಎಣ್ಣೆ ಒಳಗೆ ಬೇಯಿಸಿದ್ರಿಂದ. ನಿಮಗೆ ಈ ಥರ ಬೇಯ್ಸಾಕ ಇಷ್ಟ ಇಲ್ಲ ಅಂದ್ರೆ ನೀವು ಎಣ್ಣೆ ಒಳಗೆ ಹಾಕಿ ಕರೆದ್ರೂ ಚಲೋ ಆಕ್ಕಾವ್ರಿ, ಅವು ಮಸ್ತ್ ಆಗ್ತಾವೆ. ಇನ್ನೂ ಇದ್ರಕ್ಕಿಂತನೂ ಟೇಸ್ಟ್ ಚಲೋ ಬರ್ತೈತಿ. ನಾನು ಈ ಥರ ಇದನ್ನು ಫ್ರೈ ಅಷ್ಟೇ ಮಾಡಾಕತ್ತೇನೆ ರೀ. ಈಗ ಎರಡೂ ಕಡೆನೂ ಒಂದು 10-15 ನಿಮಿಷ ಬೇಯಿಸ್ಕೊಂಡೇನು ನೋಡ್ರಿ. ಎಷ್ಟು ಚಲೋ ಬಂದಾವ ಇವು, ಒಂದು ಸ್ವಲ್ಪನೂ ಸೀಳಿಲ್ಲ ಮತ್ತು ಒಡೆದಿಲ್ಲ ನೋಡ್ರಿ. ನೀವ ನೋಡ್ಬೋದು ಎಷ್ಟು ಚಂದ ಬಂದಾವ ಅಂಥೇಳಿ. ಈಗ ರೆಡಿ ಆತು ನೋಡ್ರಿ, ನಾವು ಸರ್ವ್ ಮಾಡಾತೀನಿ. ಯಾರಿಗೆಲ್ಲ video ನೋಡಿ ಇಷ್ಟ ಆತ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾತ್ರ ಮಾಡೋದು ಮರಿಬ್ಯಾಡ್ರಿ. ಬೆಲ್ ಐಕಾನ್ ಒತ್ತಿದ್ರಂದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಎಲ್ಲರೂ ಪ್ಲೀಸ್ video ನೋಡಿದ ಕೂಡ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೇಳ್ರಿ ಹೆಂಗೆ ಆಕ್ಕವ ಅಂಥೇಳಿ. ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ. ಮತ್ತು ವೆರೈಟಿ ವೆರೈಟಿ ತಿಂದ್ರೆ ನಿಮಗೂ ಖುಷಿ ಆಕೈತಿ ಮತ್ತು ಮಾಡೋರ್ಗೂ ಖುಷಿ ಇರ್ತೈತಿ. ಮತ್ತು ಮಕ್ಕಳ ಹೊರಗಿನ ತಿಂಡಿನ ಇಷ್ಟಪಡೋದು ಕಡ್ಮೆ ಮಾಡ್ತಾರೆ ನೋಡ್ರಿ. ಎಷ್ಟು ಚಲೋ ಆಗ್ಯಾವ, ಎಲ್ಲ ಕಡೆ ಸುತ್ತಾರ್ಲೂ ಬೆಂದು ಬಂದಾವ. ನಾ ಮುರಿದು ತೋರಿಸ್ತೇನೆ ನೋಡ್ರಿ ಈಗ ಎಷ್ಟು ಚಲೋ ಒಳಗಿಂದೆಲ್ಲ ಎಷ್ಟು ಸ್ಮೂತ್ ಆಗೈತಿ, ಮ್ಯಾಗಿಂದೆಲ್ಲ ಅಷ್ಟು ಕ್ರಿಸ್ಪಿ ಆಗೈತಿ. ನಾವು ಸ್ಟೀಮ್ ಮಾಡೋದ್ರಿಂದ ಒಳಗೆ ನೋಡ್ರಿ ಎಷ್ಟು ಚಲೋ ಬೆಂದು ಬಂದಾವ.
ಈಗ ನಾವು ಒಂದು ಎಳೆ ಎಣ್ಣ್ಯಾಗ ಬೇಯಿಸೋಬೇಕಾರೆ ಅರ್ಧಂಬರ್ಧ ಬೇಯಿಸಿದ್ರೂ ಸ್ಟೀಮ್ ಮಾಡಿರ್ತೇವಲ್ಲ, ಹಾಗಾಗಿ ಚಲೋ ಬೆಂದಿರ್ತಾವ್ರಿ ಅವು. ನೀವು ಮಾಡ್ಕೊಂಡು ತಿನ್ನಿರಿ. Thank you for watching.